ಬಾಲಕನನ್ನ ಕಚ್ಚಿಕೊಂದ ಹಾವನ್ನ 3 ದಿನದ ಬಳಿಕ ಸೆರೆ ಹಿಡಿಸಿ ಕುಟುಂಬಸ್ಥರು ಹಾವನ್ನ ಸುರಕ್ಷಿತ ಸ್ಥಳಕ್ಕೆ ಬಿಡುವ ಮೂಲಕ ಮಾನವೀಯತೆ ಮೆರೆದ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಕಮರಿ ಗ್ರಾಮದಲ್ಲಿ ಕಂಡುಬಂದಿದೆ. ಕಳೆದ ಮೇ 31ರಂದು Amit Guruling Sindhoor ಎಂಬ 10 ವರ್ಷದ ಬಾಲಕ ಮಧ್ಯಾಹ್ನ ಮನೆಯಲ್ಲಿ ಮೊಬೈಲ್ ನೋಡ್ತಾ ಮಲಗಿದ್ದ. ಈ ವೇಳೆ ಮನೆಯೊಳಗೆ ಹಾವು ಬಂದು ಬಾಲಕನ ಕೈಗೆ ಕಚ್ಚಿತ್ತು. ತಕ್ಷಣವೇ ಸ್ಥಳೀಯ ಆಸ್ಪತ್ರೆಗೆ ರವಾನಿಸಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಬಾಲಕ ಮೃತಪಟ್ಟಿದ್ದ. ನಂತರ ಬಾಲಕನನ್ನ ಕಚ್ಚಿದ ಹಾವು ಅದೇ ಸ್ಥಳದಲ್ಲಿ ಅವತ್ತಿತ್ತು. 3 ದಿನಗಳಿಂದ ಒಂದೇ ಸ್ಥಳದಲ್ಲಿ ಇರೋದ್ರಿಂದ ಗಮನಿಸಿದ ಬಾಲಕನ ಕುಟುಂಬಸ್ಥರು ಮಗನ ವಿಧಿವಿಧಾನಗಳನ್ನು ಮುಗಿಸಿದ ನಂತರ 3 ದಿನಗಳ ಬಳಿಕ ಇತ್ತ ಹಾವು ಮನೆಯಲ್ಲಿಯೇ ಇದೆ ಎಂದು ತಿಳಿದು ಉರಗ ತಜ್ಞರಿಂದ ಹಾವನ್ನ ಹುಡುಕಿಸಿ ಅದನ್ನ ಹೊಡೆಯದೆ, ಸಾಯಿಸದೆ ರಕ್ಷಿಸಿ ಅರಣ್ಯ ಪ್ರದೇಶದಲ್ಲಿ ಬಿಟ್ಟು ಉದಾರತೆಯನ್ನ ಮೆರೆದಿದ್ದಾರೆ. ಆದರೆ ಪುಟ್ಟ ಮಗುವನ್ನ ಕಳೆದುಕೊಂಡ ಕುಟುಂಬಸ್ಥರು ಕ್ಷಣ ಕ್ಷಣಕ್ಕೂ ಕಣ್ಣೀರು ಹಾಕ್ತಾ ಇದ್ದಾರೆ.
ರಾತ್ರಿ ಕೂಸಿನ ಹೆಂಗೆ ಯಪ್ಪ.
Uday Hosmani, KMM Kannada news, Chikkodi.